ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ದೇವರ ಜೀವವುಳ್ಳ ವಾಕ್ಯವನ್ನು, ಬಾಳಿಗೆ ಬೆಳಕಾಗಿರುವ, ದಾರಿಗೆ ದೀಪವಾಗಿರುವ ದೇವರ ವಾಕ್ಯವನ್ನು ಧ್ಯಾನಿಸೋಣ ಪ್ರಿಯರೇ. ದೇವರ ವಾಕ್ಯ ಇಬ್ಬಾಯಿ ಕತ್ತಿಗಿಂತಲೂ ಹರಿತ ಪ್ರಿಯರೇ. ದೇವರ ವಾಕ್ಯ ಜೀವಂತವಾದದ್ದು, ಕ್ರಿಯೆ ಮಾಡುತ್ತದೆ, ಹೃದಯದ ಆಶೆ ಆಲೋಚನೆಗಳನ್ನು ಶುದ್ಧ ಮಾಡುತ್ತದೆ. ಹೌದು ಪ್ರಿಯರೇ, ದೇಹ, ಆತ್ಮ, ಪ್ರಾಣಗಳನ್ನು, ಎಲುಬು ಮಾಂಸವನ್ನು ತೂರಿ ಹೋಗಿ ಸ್ವಸ್ಥತೆ ಮಾಡುತ್ತದೆ ಪ್ರಿಯರೇ. ಹೌದು, ಅಂತ ಬೆಳಕಾಗಿರುವ, ನಮ್ಮನ್ನು ರಕ್ಷಿಸುವ, ಪರಿಶುದ್ಧಗೊಳಿಸುವ, ಆರೋಗ್ಯಪಡಿಸುವ ದೇವರ ವಾಕ್ಯವನ್ನು ಆಲಿಸೋಣ ಪ್ರಿಯರೇ. ಇಂದು ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ಪ್ರಾರ್ಥನೆಯೇ ಜೀವನಾಡಿ. ಹೌದು ಪ್ರಿಯರೇ, ನಾವು ರಕ್ತ ಪ್ರಸರಣೆ ಆಗಲು ದೇಹಕ್ಕೆ ಹೇಗೆ ಆ ನರ ಅವಶ್ಯವೋ, ಅದೇ ರೀತಿ ದೇವರ ಜೀವ, ಪರಿಶುದ್ಧಾತ್ಮ, ದೇವರ ಕಾರ್ಯ ಪ್ರಸರಣೆ ಆಗಲು ಪ್ರಾರ್ಥನೆ ಒಂದು ನರನಾಡಿ ಪ್ರಿಯರೇ. ವಿಶ್ವಾಸಿಗೆ ಪ್ರಾರ್ಥನೆ ಜೀವನಾಡಿಯಾಗಿದೆ. ಈ ಅಂಶವನ್ನು ಧ್ಯಾನಿಸುವ ಮೊದಲು ಒಂದು ಹಾಡನ್ನು, ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವರ ಆತ್ಮನ ಸಹಾಯ, ಶಕ್ತಿ, ಸಂಯಮ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಕೃಪೆ ಬೇಡಿಕೊಳ್ಳೋಣ ಪ್ರಿಯರೇ. ಪ್ರಾರ್ಥನೆ ನನ್ನೊಂದಿಗೆ ಪ್ರಾರ್ಥಿಸಿರಿ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಜೀವಸ್ವರೂಪನಾದ ದೇವರೇ, ಆದಿ ಅಂತ್ಯವು, ಪ್ರಾರಂಭವು ಸಮಾಪ್ತಿಯು, ಮೊದಲನೇ ಆತನು, ಕಡೆಯಾತನು, ಭೂತ ವರ್ತಮಾನ ಭವಿಷ್ಯತ್ ಕಾಲಗಳಲ್ಲಿರುವ ಸರ್ವಶಕ್ತ ದೇವರೇ, ತಂದೆ, ಪ್ರಾರ್ಥನೆಯೇ ಜೀವನಾಡಿ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ನಿಮ್ಮ ಪರಿಶುದ್ಧ ಜೀವವುಳ್ಳ ಕಾರ್ಯ ಮಾಡುವ ಶಕ್ತಿಯುತವಾದ ಮಹಿಮೆಯುಳ್ಳ ಧೈರ್ಯ ನೀಡುವ ವಾಕ್ಯಗಳ ಮುಖಾಂತರ ಮಾತನಾಡಬೇಕೆಂದು, ಅನೇಕ ಆತ್ಮಗಳನ್ನು ಬಲಪಡಿಸಬೇಕೆಂದು, ನಮ್ಮನ್ನು ನಿಮ್ಮ ಪವಿತ್ರ ಮಾರ್ಗ ಸತ್ಯ ಜೀವದಲ್ಲಿ ನಡೆಸಬೇಕೆಂದು, ಇಹಲೋಕದ ಮಿಥ್ಯ ದೇವರಿಂದ, ಸುಳ್ಳು ದೇವರಿಂದ, ಸೈತಾನ್ನಿಂದ ಅನೇಕ ಆತ್ಮಗಳನ್ನು ನಾವು ನಿಮ್ಮ ಕಡೆಗೆ ತರಲು ಮಹಾಕೃಪೆ ತೋರಬೇಕೆಂದು, ರಾಜಾದಿರಾಜನೇ, ಸರ್ವಶಕ್ತನೇ, ಬೆಳಕಾದ ದೇವರೇ, ನಮ್ಮೆಲ್ಲರ ಜೀವಿತದ ಶಾಂತಿದಾಯಕನೇ ದೇವ, ನಿಮ್ಮಲ್ಲಿ ಭಯಭಕ್ತಿಯುಳ್ಳವರಾಗಿ ನಿಮ್ಮ ದೇವದೂತರ ಕಾವಲಿನಿಂದ ನಾವು ಇಹಲೋಕದಲ್ಲಿ ನಿಮ್ಮ ಪವಿತ್ರ ನೀತಿ ವೃಕ್ಷಗಳಾಗಿ ನಿಮ್ಮ ಮಹಿಮೆಯನ್ನು ಹೊತ್ತುಕೊಂಡು ಅನೇಕರನ್ನು ನಿಮ್ಮ ಮಹಿಮೆಗೆ ತರಲು ಜ್ಞಾನದಲ್ಲಿಯೂ ಶಕ್ತಿಯಲ್ಲಿಯೂ ಕೃಪೆಯಲ್ಲಿಯೂ ಮುಂದುವರಿಸುವಂತೆ ಅನುಗ್ರಹಿಸಿರಿ ತಂದೆ. ದೇವ, ಈ ವಾಕ್ಯ ಕೇಳಲು ಬಂದಿರುವ ಪ್ರತಿಯೊಬ್ಬ ಮಗ ಮಗಳನ್ನು ಜ್ಞಾಪಿಸಿಕೊಳ್ಳಬೇಕೆಂದು, ಅವರ ಅಂತರಂಗದಲ್ಲಿರುವ ಎಲ್ಲ ಕತ್ತಲನ್ನು, ದೇಹದಲ್ಲಿರುವ ಎಲ್ಲ ಅನಾರೋಗ್ಯವನ್ನು, ಮನಸ್ಸಿನಲ್ಲಿರುವ ಎಲ್ಲ ಆ ಚಿಂತೆಯನ್ನು, ಆಂದೋಲನವನ್ನು ಒಡೆದೋಡಿಸಬೇಕೆಂದು, ವಾಕ್ಯ ಎಂಬ ಖಡ್ಗದಿಂದ, ಪರಿಶುದ್ಧಾತ್ಮ ಅಗ್ನಿಯಿಂದ ಸುಡಬೇಕೆಂದು, ನಿಮ್ಮ ಪರಿಶುದ್ಧ ರಕ್ತದಿಂದ ತೊಳೆಯಬೇಕೆಂದು, ನಿಮ್ಮ ಜೀವಜಲ ತುಂಬಿಸಿ ತೃಪ್ತಿಪಡಿಸಬೇಕೆಂದು, ಶಾಂತಿದಾಯಕ ದೇವರೇ, ಶೀಘ್ರವಾಗಿ ಈ ಪ್ರಾರ್ಥನೆಯೇ ಜೀವನಾಡಿ ಎನ್ನುವ ಅಂಶದ ಮೂಲಕ ನಿಮ್ಮ ಮಕ್ಕಳ ಕಾಲ ಕೆಳಗೆ ಸೈತಾನನನ್ನು ತುಳಿಸಿ ಹಾಕಬೇಕೆಂದು ರಾಜಾದಿರಾಜನಾದ ತಂದೆಯಾದ ದೇವರೇ, ನಿಮ್ಮ ಪ್ರಿಯ ಕುಮಾರ ಯುವರಾಜ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆತ್ಮಸ್ವರೂಪನೇ, ಪರಿಶುದ್ಧನೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire, living water flow. ಅದು ಪ್ರೇರೆ, ಪ್ರಾರ್ಥನೆಯೇ ಜೀವನಾಡಿ ಎನ್ನುವ ಅಂಶವನ್ನು ನಾವು ದೇವರ ಸಹಾಯದಿಂದ ಕೇಳೋಣ ಪ್ರೇರೆ. ದೇವರ ಆತ್ಮ ಎಲ್ಲಿದೆಯೋ ಅಲ್ಲಿ ಬಿಡುಗಡೆ. ಹೌದು, ಪ್ರಭುವೇ ಆತ್ಮ. ಒಂದು ಹಾಡನ್ನು ಆಡಿಕೊಂಡು, ಆತ್ಮೀಯ ಹಾಡನ್ನು ಆಡಿಕೊಂಡು ನಮ್ಮ ಹೃದಯವನ್ನು ಫಲವತ್ತಾಗಿ ಮಾಡಿಕೊಳ್ಳೋಣ ಪ್ರೇರೆ. ಫಲವತ್ತಾದ ಭೂಮಿಯಲ್ಲಿ ಬಿದ್ದ ಬೀಜ 100ರಷ್ಟು, 60, 30ರಷ್ಟು ಫಲ ಕೊಡುವಂತೆ ನಾವು ಈ ಹಾಡನ್ನು ಹಾಡಿ ಸಿದ್ಧರಾಗೋಣ. ಹಾಡು ಶಾಶ್ವತವಾದ ಕೃಪೆ. ಹೌದು ಪ್ರೇರೆ, ದೇವರ ವಾಕ್ಯ ಹೇಳುತ್ತಿದೆ, ನಾನು ನಿನ್ನನ್ನು ಪ್ರೀತಿಸಿದ್ದು ಶಾಶ್ವತ ಪ್ರೇಮದಿಂದ ಅಥವಾ ಕೃಪೆಯಿಂದ. ನನ್ನ ಕೃಪೆ ಆಕಾಶ ಅಳೆದು ಹೋದರೂ ಅಳೆದು ಹೋಗುವುದಿಲ್ಲ, ಗುಡ್ಡಗಳು ಕದಲಿದ್ದರೂ ಕದಲುವುದಿಲ್ಲ. ಹೌದು ಪ್ರೇರೆ, ನಾನು ನಿನ್ನೊಂದಿಗೆ ಮಾಡಿಕೊಂಡ ಒಡಂಬಡಿಕೆ ಶಾಶ್ವತವಾದದ್ದು. ಹೌದು ಪ್ರೇರೆ, ದಾವೀದನೊಂದಿಗೆ ಮಾಡಿಕೊಂಡ ಒಡಂಬಡಿಕೆ ನಿಮ್ಮೊಂದಿಗೂ ಮಾಡಿಕೊಳ್ಳುತ್ತೇನೆ ಎಂದು ದೇವರು ಹೇಳುತ್ತಾನೆ. ಆತನಿಗೆ ಕೊಟ್ಟ ಆ ವರಗಳನ್ನೇ ನಿಮಗೂ ಕೊಡುತ್ತೇನೆ. ಆತನು ಜನಗಳಿಗೆ ಅಧಿಪತಿಯನ್ನಾಗಿಯೂ ಜನಾಂಗಗಳಿಗೂ ದೊರೆಯನ್ನಾಗಿ ನೇಮಿಸಿದೆನು. ಹೌದು ಹೌದು ಪ್ರೇರೆ, ಅದೇ ದಾವೀದನ ದೇವರೇ, ದಾವೀದ ಕುಲದಲ್ಲಿ ಹುಟ್ಟಿದಾತನಾಗಿ, ಯೂದ ಗೋತ್ರದ ಸಿಂಹವಾಗಿ, ಆ ಸುಳ್ಳು ಸಿಂಹವಾದ ಸೈತಾನನನ್ನು ಓಡಿಸಲು ನಮ್ಮ ಹೃದಯದಲ್ಲಿ, ಆತ್ಮದಲ್ಲಿ, ಜೀವನದಲ್ಲಿ, ದೇಹದಲ್ಲಿ ಬರಲಿದ್ದಾನೆ ಪ್ರೇರೆ. ಆ ಯೂದ ಗೋತ್ರ ಸಿಂಹವಾದ ಯೇಸು ಕ್ರಿಸ್ತನನ್ನು ಈ ಹಾಡಿನ ಮುಖಾಂತರ ಸ್ವಾಗತಿಸೋಣ. ಪ್ರಾರ್ಥನೆಯೇ ಜೀವನಾಡಿ ಎಂಬ ಆ ಅಂಶದ ಮುಖಾಂತರ ನಾವು ಬಲಗೊಳ್ಳೋಣ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. ಶಾಶ್ವತವಾದದ್ದು ನೀನು ನನ್ನ ಕಡೆ ತೋರಿದ ಕೃಪೇಸುವೆ, ಶಾಶ್ವತವಾದದ್ದು ನೀನು ನಮ್ಮ ಕಡೆ ತೋರಿದ ಕೃಪೆ, ಅನುಕ್ಷಣ ನನ್ನ ಕಣ್ಮಣಿಯಂತೆ ಕಾದಂತ ಕೃಪೆ ಯೇಸುವೆ, ಅನುಕ್ಷಣ ನಮ್ಮ ಕಣ್ಮಣಿಯಂತೆ ಕಾದಿರುವ ಕೃಪೆ, ಶಾಶ್ವತವಾದದ್ದು ನೀನು ನನ್ನ ಕಡೆ ತೋರಿದ ಕೃಪೆ. ನಿನಗೆ ಬಹುದೂರವಾದ ನನ್ನ ಸೇರ ಮಾಡಿದ ನನ್ನ ತಂದೆಯೇ ಸಪ, ನಿನಗೆ ಬಹುದೂರವಾಗಿದ್ದ ನಮ್ಮನು ಸೇರ ಮಾಡಿದ ನಮ್ಮ ತಂದೆಯೇ, ನಿತ್ಯ ಸುಖ ಶಾಂತಿಯೇ ನನಗೆ ನಿನ್ನ ಮಡಿಲಲ್ಲಿಯೇ. ಕ್ರಿಸ್ತನೇ, ನಿತ್ಯ ಸುಖ ಶಾಂತಿಯೇ ನಮಗೆ ನಿನ್ನ ಮಡಿಲಲ್ಲಿಯೇ. ಶಾಶ್ವತವಾದದ್ದು ನೀನು ನನ್ನ ಕಡೆ ತೋರಿದ ಕೃಪೆ. ಅನುಕ್ಷಣ ನನ್ನ ಕಣ್ಮಣಿಯಂತೆ, ಅನುಕ್ಷಣ ನಮ್ಮನು ಕಣ್ಮಣಿಯಂತೆ ಕಾದಿರುವ ಕೃಪೆ. ಶಾಶ್ವತವಾದದ್ದು ನೀನು ನಮ್ಮ ಕಡೆ ತೋರಿದ ಕೃಪೆ. ತಾಯಿ ತನ್ನ ಮಗುವನ್ನು ಮರೆತರು ನಾನು ಮರೆಯುವುದಿಲ್ಲ ಎಂದಿಹೇ. ತಾಯಿ ತನ್ನ ಮಗುವನ್ನು ಮರೆತರು ನಾನು ಮರೆಯುವುದಿಲ್ಲ ಎಂದಿಹೇ. ನಿನ್ನ ಮುಖ ಕಾಂತಿಯೇ ನನಗೆ ಆದರಿಸಿತೇಸುವೆ. ನಿನ್ನ ಮುಖ ಕಾಂತಿಯೇ ನಮ್ಮನು ಆದರಿಸಿತು. ಶಾಶ್ವತವಾದದ್ದು ನೀನು ನಮ್ಮ ಕಡೆ ತೋರಿದ ಕೃಪೆ. ಅನುಕ್ಷಣ ನಮ್ಮನು ಕಣ್ಮಣಿಯಂತೆ, ಅನುಕ್ಷಣ ನಮ್ಮನು ಕಣ್ಮಣಿಯಂತೆ ಕಾದಿರುವ ಕೃಪೆ. ಶಾಶ್ವತವಾದದ್ದು ಎಸಪ್ಪ ನೀನು ನಮ್ಮ ಕಡೆ ತೋರಿದ ಕೃಪೆ. ಪರ್ವತಗಳು ತೊಲಗಿದರು ಬೆಟ್ಟಗಳು ಕದಲಿದರು ಸ್ವಾಮಿ, ಪರ್ವತಗಳು ಕದಲಿದರು, ಬೆಟ್ಟಗಳು ತೊಲಗಿದರು, ನನ್ನ ಕೃಪೆ ನಿನ್ನನ್ನು ಬಿಡದು ಎಂದು ಅಭಯ ನೀಡಿರುವೆ ಯೇಸುವೆ. ನನ್ನ ಕೃಪೆ ನಿನ್ನನ್ನು ಬಿಡದು ಎಂದು ಅಭಯ ನೀಡಿರುವೆ. ಶಾಶ್ವತವಾಗಿದೆ ನೀನು ನನ್ನ ಕಡೆ ತೋರಿದ ಕೃಪೆ, ಅನುಕ್ಷಣ ನನ್ನ ಕಣ್ಣಗುಡ್ಡೆಯಂತೆ ಕಾದಿರುವ ಕೃಪೆ, ಅನುಕ್ಷಣ ನಮ್ಮನ್ನು ಕಣ್ಮಣಿಯಂತೆ ಕಾದಿರುವ ಕೃಪೆ, ಶಾಶ್ವತವಾದದ್ದು ಯೇಸುವೆ ನಮ್ಮ ಕಡೆ ನೀ ತೋರಿದ ಕೃಪೆ. Hallelujah, hallelujah, thank you Jesus. ಅದು ಪ್ರಿಯರೇ, ಶಾಶ್ವತವಾದದ್ದು ಆ ಪ್ರಭು ನಮ್ಮೆಲ್ಲರ ಕಡೆಗೆ ತೋರಿದ ಕೃಪೆ. ಶಿಲುಬೆಯಲ್ಲಿ ನಮ್ಮ ಸ್ಥಾನದಲ್ಲಿ ಶಿಕ್ಷೆ ಹೊಂದಿದ ಪ್ರಿಯರೇ, ನಮ್ಮ ಸ್ಥಾನದಲ್ಲಿ ಗಾಯ ಹೊಂದಿದ, ನಮ್ಮ ಸ್ಥಾನದಲ್ಲಿ ನರಕ ಶಿಕ್ಷೆಯನ್ನು ಹೊಂದಿದ, ಮೂರು ಮೊಳೆಗಳಲ್ಲಿ ತೇಲಾಡಿದ ಆಕಾಶ ಭೂಮಿಗೆ ಮಧ್ಯೆ ಶಿಲುಬೆಯಲ್ಲಿ ನಮ್ಮ ಸ್ಥಾನದಲ್ಲಿ ಸಮಾಧಿ ಮಾಡಲ್ಪಟ್ಟ, ನಮ್ಮ ಸ್ಥಾನದಲ್ಲಿ ಮರಣವನ್ನು ಮುರಿದು ಆ ಸಮಾಧಿಯಿಂದ ಎದ್ದು ಹೊರಗಡೆ ಬಂದು, ಅಲ್ಲೇ ಮರಣವೇ ನಿನ್ನ ವಿಷದ ಕೊಂಡಿಯಲ್ಲಿ, ನಿನ್ನ ವಿಷದ ಕೊಂಡಿ ಪಾಪವೇ, ಪಾಪಕ್ಕೆ ಶಕ್ತಿ ಆಧಾರ ಧರ್ಮಶಾಸ್ತ್ರವೇ. ಆದರೆ ಯೇಸು ಧರ್ಮಶಾಸ್ತ್ರವನ್ನು ಜಯಿಸಿದಾತನಾಗಿ, ಸ್ತ್ರೀಯಲ್ಲಿ ಹುಟ್ಟಿದಾತನಾಗಿ ಆ ಜನ್ಮ ಪಾಪದಿಂದ, ಆ ಕರ್ಮ ಪಾಪದಿಂದ ನಮ್ಮನ್ನು ಬಿಡಿಸಿದ್ದಾನೆ ಪ್ರೇರೆ. ಹೌದು, ಇಗೋ ಪಾತಾಳ ಲೋಕದ ಬೀಗದ ಕೈಗಳು ನನ್ನಲ್ಲಿವೆ, ಪಾತಾಳದ ಹಾಗೂ ಮರಣದ ಬೀಗದ ಕೈಗಳು ನನ್ನಲ್ಲಿವೆ, ನಾನು ಸೈತಾನನನ್ನು ತಲೆಯನ್ನು ಜಜ್ಜಿದ್ದೇನೆ. ಹೌದು, ಆತನ ಪಕ್ಷ ವಹಿಸುವುದಾದರೆ ಪ್ರೇರೆ, ನಾವು ಕೂಡ ಆ ಶಿಲುಬೆಯಲ್ಲಿ ಪ್ರಭು ವಿಜಯೋತ್ಸಾಹ ನೀಡಿದ್ದಾನೆ. ಸೈತಾನನನ್ನು ಅವನ ಅನುಚರರನ್ನು ನಿರಾಯುಧರನ್ನಾಗಿ ಮಾಡಿ ಆತನನ್ನು ವಿಶ್ವಾಸಿಸುವ, ಆತನಲ್ಲಿ ನಂಬಿಕೆ ಇಡುವ, ಆತನನ್ನು ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸುವ ಪ್ರತಿಯೊಬ್ಬನಿಗೆ ಆ ಜಯದ ಬಾಗಿಲನ್ನು ತೆರೆದುಕೊಟ್ಟಿದ್ದಾನೆ ಪ್ರೇರೆ. ವಿಶ್ವಾಸಿಸುವುದಾದರೆ ದೇವರ ಮಹಿಮೆಯನ್ನು ಕಾಣುವೆವು. ಹೌದು ಪ್ರೇರೆ, ನಾವು ಪ್ರಾರ್ಥನೆ ಎನ್ನುವ ಅಂಶವನ್ನು ಧ್ಯಾನಿಸುವುದಾದರೆ ಪ್ರಾರ್ಥನೆಯೇ ಜೀವನಾಡಿ. ಪ್ರಭು ಶಾಶ್ವತ ಕೃಪೆ ತೋರಿಸಿದ್ದಾನೆ ಪ್ರೇರೆ. ಪ್ರಾರ್ಥನೆ ಮಾಡುವವರಿಗೆ, ದೇವರಲ್ಲಿ ದೇವಕುಮಾರನಲ್ಲಿ ವಿಶ್ವಾಸ ಇಡುವವರಿಗೆ ಅನುಕ್ಷಣ ಕಣ್ಣಗುಡ್ಡೆಯಂತೆ ಕಾಪಾಡುತ್ತಾನೆ.
ಆ ಪ್ರಭುವಿಗೆ ಬಹುದೂರವಾಗಿರುವ ನಾವೆಲ್ಲರೂ ಆ ಪ್ರಾರ್ಥನೆ ಮುಖಾಂತರ ಸೇರುವಂತೆ ಮಾಡಿದ್ದಾನೆ ಪ್ರಭು. ಹೌದು, ಆ ನಿತ್ಯ ಸುಖ ಶಾಂತಿ ಪ್ರಭುವಿನ ಮಡಿಲಲ್ಲಿ ನಮಗೆ ದಯಪಾಲಿಸಿದ್ದಾನೆ. ಆತನ ಸನ್ನಿಧಿಯಲ್ಲಿ, ಪ್ರಭುವಿನ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವ ಪ್ರತಿಯೊಬ್ಬರಿಗೂ ಯಾವ ಮೇಲೆಯೂ ಕೊರತೆ ಇಲ್ಲ. ಆತನನ್ನು ದೃಷ್ಟಿಸಿದವರು ಪ್ರಾರ್ಥನೆಯಲ್ಲಿ ಪ್ರಕಾಶವನ್ನು ಹೊಂದಿದರು. ಹೌದು ಪ್ರೇರೆ, ತಾಯಿ ತನ್ನ ಮಗುವನ್ನು ಮರೆತರು ನಾನು ನಿನ್ನನ್ನು ಮರೆಯುವುದಿಲ್ಲ. ಇಗೋ, ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿಕೊಂಡಿದ್ದೇನೆ, ನಿನ್ನ ಪೌಳಿಗೋಡೆಗಳು ನನ್ನ ಎದುರಿನಲ್ಲೇ ಇವೆ. ಹೌದು, ನಿನ್ನನ್ನು ಹಾಳು ಮಾಡಿದವರು ನಿನ್ನ ಒಳಗಿಂದ ಹೊರಟು ಹೋಗುವರು, ನಿನ್ನನ್ನು ಕಟ್ಟುವವರು ತ್ವರೆಯಾಗಿ ಬರುತ್ತಲಿರುವರು ಪಾರಿವಾಳಗಳಂತೆ. ಹೌದು ಪ್ರೇರೆ, ನಾವು ಕೇವಲ ವಾಕ್ಯವನ್ನು ಓದಿ ಮೋಸ ಹೋಗುವವರಾಗಿರೋದು, ವಾಕ್ಯದ ಪ್ರಕಾರ ನಡೆದು ಆ ಪಾರಿವಾಳ ಸಾದೃಶ್ಯ ಆಗಿರುವ ಪರಿಶುದ್ಧ ಆತ್ಮನನ್ನು ಸ್ವೀಕರಿಸೋಣ ಪ್ರೇರೆ. ಅವರೇ ಆ ಸಭೆಗೆ ಆ ನಿಜವಾದ ಅಂಗಗಳು, ಅವರೇ ಸಭೆಗೆ ಶಿರಸ್ಸಿಗೆ ಆ ತಕ್ಕ ಆ ಬಾಗಿಲುಗಳು ಪ್ರೇರೆ, ದೇವ ಸ್ತೋತ್ರದ ಬಾಗಿಲುಗಳು. ನಾವು ಯೆಶಾಯ ಪ್ರವಾದಿ ಗ್ರಂಥದಲ್ಲಿ ನೋಡುತ್ತೇವೆ, ನಿನ್ನ ನಗರಗಳಲ್ಲಿ ಶಾಂತಿ ಅಧಿಪತಿಯಾಗಿ ಇರುವುದು, ನಿನ್ನ ಪುರದ್ವಾರಗಳಲ್ಲಿ ನೆಮ್ಮದಿ ಇರುವುದು, ನಿನ್ನ ಬಾಗಿಲುಗಳಿಗೆ ದೇವಸ್ತೋತ್ರ ಎಂದು ಹೆಸರು ಬರುವುದು. ಹೌದು ಪ್ರೇರೆ, ಯಾವಾಗ ಶಾಶ್ವತವಾದ ಕೃಪೆ ಇದ್ದಾಗ, ಯಾವಾಗ ನಿರಂತರ ಪ್ರಾರ್ಥನೆ ಮಾಡಿದಾಗ, ಯಾವಾಗ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿದಾಗ. ಹೌದು ಪ್ರೇರೆ, ತಾಯಿ ತನ್ನ ಮಗುವನ್ನು ಮರೆತರು ದೇವರು ನಮ್ಮನ್ನು ಮರೆಯುವುದಿಲ್ಲ. ಪ್ರಭುವಿನ ಮುಖಕಾಂತಿ ನಮ್ಮನ್ನು ಆಧರಿಸುತ್ತದೆ. ಪರ್ವತಗಳು ತೊಲಗಿದರು, ಬೆಟ್ಟಗಳು ಕದಲಿದರು, ಪ್ರಭುವಿನ ಕೃಪೆ ನಮ್ಮನ್ನು ಬಿಡುವುದಿಲ್ಲ ಎಂದು ಅಭಯ ನೀಡುತ್ತದೆ ಪ್ರೇರೆ. ಹೌದು, ಅಂತ ಅಭಯ ನಾವು ಪ್ರಾರ್ಥನೆಯೇ ನಮ್ಮ ಜೀವನಾಡಿ ಎಂದು ಜೀವಿಸಿದಾಗ. ಹೌದು ಪ್ರೇರೆ, ಪ್ರಾರ್ಥನೆ ಕುರಿತು ಇನ್ನೂ ವಿವರವಾಗಿ ನೋಡುವುದಾದರೆ ನಾವು ಮತ್ತಾಯ ಸುವಾರ್ತೆ 6ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ಓದುತ್ತೇವೆ. Matthew Gospel chapter 6 verse 6th word. ಇಲ್ಲಿ ಓದುವುದಾದರೆ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಇಲ್ಲಿ 6ನೇ ಅಧ್ಯಾಯ 6ನೇ ವಾಕ್ಯ ಮತ್ತಾಯ ಸುವಾರ್ತೆ, ಯೇಸು ಪ್ರಭು ಹೇಳುತ್ತಿದ್ದಾನೆ ಪ್ರೇರೆ, ಆದರೆ ನೀನು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಏಕಾಂತವಾದ ಕೋಣೆ ಒಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿಯೂ ಇರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಏನು ಪ್ರೇರೆ, ಏನು ಹೇಳ್ತಿದ್ದಾನೆ ಪ್ರಭು? ರಕ್ಷಕ, ಒಡೆಯ, ಆರೋಗ್ಯದಾಯಕ, ಬಿಡುಗಡೆ ನಾಯಕ. ಆದರೆ ನೀನು ಪ್ರಾರ್ಥನೆ ಮಾಡಬೇಕಾದರೆ, ಆದರೆ ಅಂದರೆ ಇದಕ್ಕಿಂತ ಮೊದಲು ಕೆಲವು ವಿಷಯಗಳನ್ನ ಹೇಳ್ತಿದ್ದಾನೆ ಪ್ರೇರೆ. ನೀವು ಕಪಟಿಗಳಾಗಿ ಪ್ರಾರ್ಥನೆ ಮಾಡಬೇಡಿರಿ, ಜನರು ನೋಡಬೇಕೆಂದು ಸಭಾಮಂದಿರಗಳಲ್ಲಿ, 5ನೇ ವಾಕ್ಯದಿಂದ ಮತ್ತಾಯ ಸುವಾರ್ತೆ 6ನೇ ಅಧ್ಯಾಯ 5ನೇ ವಾಕ್ಯ, ನೀವು ಕಪಟಿಗಳಾಗಿ ಪ್ರಾರ್ಥನೆ ಮಾಡಬಾರ್ದು. ಜನರು ನೋಡಬೇಕೆಂದು ಸಭಾಮಂದಿರಗಳಲ್ಲಿ, ಬೀದಿ ಚೌಕಗಳಲ್ಲಿ ನಿಂತುಕೊಂಡು ಪ್ರಾರ್ಥನೆ ಮಾಡುವುದಕ್ಕೆ ಇಷ್ಟಪಡಬಾರ್ದು. ಒಂದು ವೇಳೆ ಹಾಗೆ ಇಷ್ಟಪಟ್ಟರೆ ಅವರಿಗೆ ನಿಮಗೆ ಬರತಕ್ಕ ಪ್ರತಿಫಲ ಬಂದಿದ್ದಾಯಿತೆಂದು ಸತ್ಯವಾಗಿ ಹೇಳುತ್ತೇನೆಂದು ಹೇಳುವ ಮುಖಾಂತರ. ಆದರೆ ನೀವು ಪ್ರಾರ್ಥನೆ ಮಾಡಬೇಕಾದರೆ ಯೇಸುವನ್ನು ವಿಶ್ವಾಸಿಸುವ ಯೇಸುವಿನ ಶಿಷ್ಯರು, ದೇವರ ಮಕ್ಕಳು, ನೀವು ಪ್ರಾರ್ಥನೆ ಮಾಡಬೇಕಾದರೆ ಏಕಾಂತವಾದ ಕೋಣೆಯೊಳಗೆ ಹೋಗಿ ಅಂತರಂಗದಲ್ಲಿ, ಅಂದರೆ ಹೃದಯದಲ್ಲಿ, ಆತ್ಮದಲ್ಲಿ ಇರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವ ಪ್ರತಿಯೊಂದನ್ನು ನೋಡಿ ತಂದೆ ಅದಕ್ಕೆ ಪ್ರತಿಫಲ ಕೊಡುತ್ತಾನೆ. ಆದರೆ ಪ್ರಾರ್ಥನೆ ಮಾಡುವಾಗ 7ನೇ ವಾಕ್ಯ, ಮತ್ತಾಯ ಸುವಾರ್ತೆ 6ನೇ ಅಧ್ಯಾಯ 7ನೇ ವಾಕ್ಯ, ಆದರೆ ಪ್ರಾರ್ಥನೆ ಮಾಡುವಾಗ ಅಜ್ಞಾನಿಗಳ ಹಾಗೆ ಹೇಳಿದ್ದನ್ನೇ ಸುಮ್ಮ ಸುಮ್ಮನೆ ಹೇಳಬೇಡ. ಪ್ರಿಯರೇ, ನಾವು ಕಪಟಿಗಳಾಗಿ ಪ್ರಾರ್ಥನೆ ಮಾಡದೆ, ಜನರು ನೋಡಬೇಕೆಂದು ಬೀದಿ ಚೌಕಗಳಲ್ಲಿ ನಿಂತು ಪ್ರಾರ್ಥನೆ ಮಾಡದೆ, ಹಾಗೂ ಸುಮ್ಮ ಸುಮ್ಮನೆ ಹೇಳಿದ್ದನ್ನೇ ಬಹಳ ಮಾತುಗಳನ್ನಾಡಿ ಪ್ರಾರ್ಥನೆ ಮಾಡದೆ, ದೇವರು ಕೇಳುತ್ತಾನೆಂದು ಸುಮ್ಮ ಸುಮ್ಮನೆ ಭಾಳ ಮಾತುಗಳನ್ನು ಆಡದೆ, ಅಂಥವರು ನೆನೆಸ್ತಾರಂತೆ ಭಾಳ ಮಾತುಗಳಾಡಿದರೆ ದೇವರು ಕೇಳುತ್ತಾನೆಂದು. ಆದರೆ ನೀವು ಅವರ ಹಾಗೆ ಆಗಬೇಡಿರಿ. ಮತ್ತಾಯ ಸುವಾರ್ತೆ 6ನೇ ಅಧ್ಯಾಯ 8ನೇ ವಾಕ್ಯ. ಆದುದರಿಂದ ನೀವು ಅವರ ಹಾಗೆ ಆಗಬೇಡಿರಿ. ಯಾರ ಹಾಗೆ? ಕಪಟಿಗಳ ಪ್ರಾರ್ಥನೆಯಾಗಿ, ಜನರು ನೋಡಬೇಕೆಂದು ಸಭಾಮಂದಿರಗಳಲ್ಲಿ, ಬೀದಿ ಚೌಕಗಳಲ್ಲಿ ನಿಂತು ಪ್ರಾರ್ಥನೆ ಮಾಡದೆ, ಅವರು ತಕ್ಕ ಪ್ರತಿಫಲ ಬಂದಿದ್ದಾಯಿತು ಅವರಿಗೆ, ಜನರು ನೋಡಿದ್ದಾಯಿತು, ಓ ಭಾಳ ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾನೆ, ಆ ಒಳ್ಳೆ ಸೇವಕ, ಒಳ್ಳೆ ವಿಶ್ವಾಸಿ ಎಂದು. ಆದರೆ ದೇವರಿಂದ ಬರಲಿಲ್ಲ ಎಂದು ಯೇಸು ಹೇಳ್ತಿದ್ದಾನೆ. 7ನೇ ವಾಕ್ಯ, ಸುಮ್ಮ ಸುಮ್ಮನೆ ಹೇಳಿದ್ದನ್ನೇ ಪ್ರಾರ್ಥನೆಗಳಲ್ಲಿ ಅಜ್ಞಾನಿಗಳಾಗಿ ಹೇಳದೆ ದೇವರು ಕೇಳುತ್ತಾನೆಂದು ನೆನೆಸುತ್ತಾರೆ, ಅವರ ಥರ ಇರದೆ. ಆದುದರಿಂದ ನೀವು ಅವರ ಹಾಗೆ ಆಗಬೇಡಿರಿ. 8ನೇ ವಾಕ್ಯ, ಮತ್ತಾಯ ಸುವಾರ್ತೆ 6ನೇ ಅಧ್ಯಾಯ 8ನೇ ವಾಕ್ಯ. ಆದುದರಿಂದ ನೀವು ಅವರ ಹಾಗೆ ಆಗಬೇಡಿರಿ. ನೀವು ನಿಮ್ಮ ತಂದೆಯನ್ನು ಬೇಡಿಕೊಳ್ಳುವುದಕ್ಕಿಂತ ಮುಂಚೆಯೇ ನಿಮಗೆ ಏನು ಏನು ಅಗತ್ಯ ಎಂಬುದು ಆತನಿಗೆ ತಿಳಿದದೆ. ಅವರಾಗಿ ಮಾಡಬೇಡ್ರಿ. ನಿಮಗೆ ಏನು ಬೇಕೆಂದು ನೀವು ಕೇಳುವುದಕ್ಕೆ ಮೊದಲೇ ಸ್ವರ್ಗದಲ್ಲಿರುವ, ಪರಲೋಕದಲ್ಲಿರುವ ತಂದೆಗೆ ತಿಳಿದಿದೆ. ಆದುದರಿಂದ ನೀವು ಹೀಗೆ ಪ್ರಾರ್ಥನೆ ಮಾಡಿರಿ. 9ನೇ ವಾಕ್ಯ, ನೀವು ಹೀಗೆ ಪ್ರಾರ್ಥನೆ ಮಾಡಬೇಕು. ಏನೆಂದು? ಪರಲೋಕದಲ್ಲಿರುವ ನಮ್ಮ ತಂದೆಯೇ. ಪ್ರಿಯರೇ, ಒಂದನೇದಾಗಿ ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ. ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ. ನಿನ್ನ ರಾಜ್ಯವು ಬರಲಿ, ನಿನ್ನ ರಾಜ್ಯವು ಬರಲಿ. ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ. ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ.
ನಮ್ಮ ಅನುದಿನದ ಆಹಾರವನ್ನು ಈ ಹೊತ್ತು ನಮಗೆ ದಯಪಾಲಿಸು. ನಮ್ಮ ಅನುದಿನದ ಆಹಾರವನ್ನು ಈ ಹೊತ್ತು ನಮಗೆ ದಯಪಾಲಿಸು. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು. ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ತಪ್ಪಿಸು. ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ನಮ್ಮನ್ನು ತಪ್ಪಿಸು. ಹೌದು, ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೇ ಇದ್ದರೆ ನಿಮ್ಮ ತಪ್ಪುಗಳನ್ನು ಸಹ ನಿಮ್ಮ ತಂದೆ ಕ್ಷಮಿಸುವುದಿಲ್ಲ. ಹೌದು ಪ್ರೇರೆ. ಮತ್ತಾಯ ಸುವಾರ್ತೆ 6ನೇ ಅಧ್ಯಾಯ 9ನೇ ವಾಕ್ಯದಿಂದ 15ನೇ ವಾಕ್ಯದವರೆಗೆ ನೋಡಿದೆವು ಪ್ರೇರೆ. ಪ್ರಾರ್ಥನೆ, ಪರಲೋಕ ಪ್ರಾರ್ಥನೆ ಪ್ರಭು ಕಲಿಸಿಕೊಟ್ಟಿದ್ದು. ಹೀಗೆ ಪ್ರಾರ್ಥನೆ ಜೀವನಾಡಿಯಾಗಿತ್ತು ಪ್ರೇರೆ ಯೇಸುವಿನದು. ಯೇಸು ಪ್ರಾರ್ಥಿಸುವಾಗಲೆಲ್ಲ ಶಿಷ್ಯರು ಕೂಡ ನೋಡಿ, ಸ್ವಾಮಿ ನಮಗೂ ಪ್ರಾರ್ಥನೆ ಕಲಿಸಿಕೊಡಿ ಅಂದಾಗ ಈ ಪರಲೋಕ ಪ್ರಾರ್ಥನೆ ಕಲಿಸಿಕೊಡುತ್ತಾನೆ ಶಿಷ್ಯರಿಗೆ ಹೇಗೆ ಪ್ರಾರ್ಥನೆ ಮಾಡಬೇಕೆಂದು. ಅವರಾಗಿ ಮಾಡಬೇಡಿರಿ, ಅವರು ಬೀದಿ ಚೌಕಗಳಲ್ಲಿ ನಿಂತು ಕಪಟಿಗಳಾಗಿ ಜನರು ನೋಡಬೇಕೆಂದು ಸಭಾಮಂದಿರಗಳಲ್ಲಿ ನಿಂತು ಪ್ರಾರ್ಥನೆ ಮಾಡುತ್ತಾರೆ. ಅವರಿಗೆ ಪ್ರತಿಫಲ ಬಂದಿದ್ದಾಯಿತು. ಆದರೆ ನಿಮಗೆ ಪ್ರತಿಫಲ ದೇವರಿಂದ ಬರಬೇಕು. ಜನರಿಂದ ಬಂದಿದ್ದಾದರೆ ಅದು ತಾತ್ಕಾಲಿಕ, ಲೌಕಿಕ. ಅವರಿಂದ ಹೊಗಳುತ್ತಾರೆ, ನಾಳೆ ತೆಗಳುತ್ತಾರೆ. ಆದರೆ ನೀನು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಏಕಾಂತವಾದ ಕೋಣೆ ಒಳಗೆ ಹೋಗಿ ನಿನ್ನ ಅಂತರಂಗದಲ್ಲಿಯೂ ಇರುವ ತಂದೆಗೆ, ಅಂದರೆ ಹೊರಗಡೆ ಕೂಡ ತಂದೆ ಇದ್ದಾನೆ, ಆದರೆ ಜನರ ಮೆಚ್ಚುಗೆಗೋಸ್ಕರ ಮಾಡುತ್ತಿದ್ದಾರೆ ಅವರು. ನೀನು ಅಡವಿಯಲ್ಲಿ ಮಾಡಿದರೂ ಕೂಡ ಪ್ರಾರ್ಥನೆ ಜನರ ಮಧ್ಯೆ ಹೇಗೆ ಇರಬೇಕೆಂದು ಹೇಳ್ತಿದ್ದಾನೆ ಪ್ರೇರೆ. ಏಕಾಂತವಾಗಿರುವುದೇ ಆ ದೇವರು ಇಲ್ಲಿ ಪ್ರಾಮುಖ್ಯವಾಗಿ ತೋರ್ಪಡಿಸುವುದನ್ನು ನೋಡುತ್ತೇವೆ. ನೀನು ಏಕಾಂತವಾದ ಕೋಣೆಯೊಳಗೆ ಹೋಗಿ ಅಂತರಂಗದಲ್ಲಿಯೂ, ಅಂದರೆ ಎಲ್ಲ ಕಡೆ ದೇವರಿರುತ್ತಾನೆ, ಅಂತರಂಗದಲ್ಲಿಯೂ ಇದ್ದಾನೆ ಎಂದು ಗ್ರಹಿಸು ಎಂದು ಅರ್ಥ. ಅಂತರಂಗದಲ್ಲಿಯೂ ಇರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ಅದಕ್ಕೆ ಪ್ರತಿಫಲ ಕೊಡುತ್ತಾನೆ. ಅದು ಪ್ರೇರೆ. ಅಂತರಂಗದಲ್ಲಿ ತಂದೆ ಇದ್ದಾನೆ ಎಂದು ವಿಶ್ವಾಸಿಸಿ. ನಮ್ಮ ದೇಹದಲ್ಲಿ ದೇವರಿದ್ದಾನೆ ಪ್ರೇರೆ. ನಮ್ಮ ದೇಹ ದೇವರ ಆಲಯ, ನಮ್ಮ ಹೃದಯ ದೇವರ ಆತ್ಮನಿಗೆ ಗರ್ಭಗುಡಿ. ಹೌದು, ಪ್ರತಿಫಲ ಕೊಡುತ್ತಾನೆ. ನಾವು ಏಕಾಂತವಾದ ಕೋಣೆಯೊಳಗೆ ಹೋಗಿ ಪ್ರಾರ್ಥನೆ ಮಾಡಬೇಕಷ್ಟೇ. ಹೌದು, ಇಂಥ ದೊಡ್ಡ ಅಡ್ಡಿ ಅಂದರೆ ಏಕಾಂತವಾದ ಪ್ರಾರ್ಥನೆಗೆ ಅಡ್ಡಿ.